ಇದೇ ಉತ್ತರ ನಿನಗೆ ಯಾಕೆ ಬರೋಲ್ಲ ಹೌದು ಬಾಯಾಗ ಹೋಗಿ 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 ಬರ್ಲಕತ್ತ ಮೂರ್ ಸಾರಿ ನೀನ್ ಹಿಂಗ ನಿನ್ ಉತ್ತರ ಪ್ರಶ್ನೆ ಅದಕ್ಕೆ ಹದ ಮುಂದಿನ ಸಂದಿಗರ ತಿಳಿಸಿ ಹೇಳಿ ಹೇಳಿಪ ಪ್ರತಿ ಏನಾಗ ಪಶ್ನೆ ಸಂದಿಗ ಹಡಿದವ ಮಾಳು ಹಾ ಏನ್ ಹಾಡರಿಪ್ಪ ಮಾತಾಡೋ ಪತ್ರ ಎಲ್ಲಾ ಕಲಾವಿದರೊಳಗ ನಂಬರ್ ಒಂದು ಬಾಬಾ ನಗರ್ ಊರು ಹೌದಿಪ್ಪ மரியாதைக்குழதிர்ப்பா ஊர் எஸ் கிம்மத்து கழதிரிப்பா ಹಿಂಥದ್ ಮಾತಾಡಿ ಆಗಡೆ ನೀವ್ ಹೇಳಿ ತಾಲೂಕದ ಇಲ್ಲಿ ಚೋಡು ಗುಂಡಿಗಿ ಬೇಕು ಮಾಸ್ತರ್ ಜೋಡು ಗುಂಡಿ ಹಿಂಡಿ ತಾಲೂಕಾಗ ಮಾತಾಡಬೇಕವ್ರಾ ಇಲ್ಲಿ ಕಂದ್ರ ನನಗೆ ಬರುದಿಲ್ಲ ಸುಮ್ ಕೂತ್ರಿ ಅದು ಆ ಕಡೆ ಗಾಡಿ ಅದು ಸಿಂಗಲ್ ಗುಂಡಿಗೆ ಹಿಂಡಿ ತಾಲ್ಲೂಕದಾಗ ನೈ ಹಾ ಇನ್ನ ಒಂದು ವಿಷಯ ಏನ್ರಪ್ಪ ಇನ್ನೊಂದು ನನಗೊಂದು ಮಾತೆ ಕೇಳಾರ ಅವ್ರನ್ನ ಎಡಕಿನ ಮಗ್ ಯಾಕಿರೋದು ಕುಂದ್ಕೊಳ್ಳಿ ನನಗೂ ಎಡಕಿನ ಮಗಳೇ ನೀ ತಯಾರಾಗ್ಯಾರ ಇವತ್ತು ಸೀತಾಂತೆ ಒಟ್ಟ ಇವ್ರನು ಇವ್ರನ್ನ ಗಪ್ಪ ಇವ್ರನ್ನ ಅದ ಇವ್ರನ್ನ ಇವ್ರ ನೀ ಇವ್ರ ನೀರು ಹಚ್ಚುದನು ಐತಿ ಇವತ್ತು ಇವತ್ತು ಏನೋ ಮಾಡಿ ಬಂದಾರೆ ಇವ್ರು ಬಾಬಾ ನಗರ್ದವ್ರು ಬಂದಾರಪ್ಪ ನಮ್ಮ ಊರಿನವರು ಇದಾಯ್ ಹೇಳ ಎಲ್ಲರೂ ಕೇಳಿರಿ ಏನಪ್ಪಾ ಮುಮ್ಮೆಟ್ಟಿ ಗುಡ್ಡದೊಳಗೆ ಮುಮ್ಮೆಟ್ಟಿ ಗುಡ್ಡದೊಳಗ

ಒಟ್ಟು ತೋರಿಸ್ಕೊಡ್ಬೇಕು ನಮ್ಮ ಗಾಡಿಗ್ಯಾರ ಮಾಡಿ ಕೊಡಬಾರ್ದು ಬರೀ ನೀನು ಯಾರ ಮುಂದಾರ ಹುಳ ಬಿಟ್ಟು ಇಲ್ಲಿ ಏರೆಂಟು ಸಾರಿ ಹಾಡಿನ ಸಾತಲ್ಗಾಂದಾಗ ಅಂತ ಹೇಳಿ ನಮ್ಮ ಮುಂದೆ ನಡೆಯಂಗಿಲ್ಲ ಹವೆ ಮಾಡ್ಕೊಳಕತ್ತೀನಿ ನಡೆಯಂಗಿಲ್ಲ ನಮ್ಮ ಮುಂದೆ ಬೇಡ ಸಾಹೇಬ್ ಸೈಬ ಅದ ಸಾಹೇಬ್ ಚೂರು ಹಾಕ್ಯಾರ ಅಲ್ಲಿ ಯಾರು ಇಲ್ಲ ಹೌದು ಅನೋಕ್ಷಿದ್ಧಪ್ಪ ನಿಡ್ಕಿನ ಮಗ್ಗ ಯಾವ ದೇವಿನೂ ಇಲ್ಲ ಯಾವ ದೇವಿನೂ ಇಲ್ಲ ಅಲ್ಲಿ ಅಲ್ಲಂದ್ರೆ ಏ ಸ್ಪೋನ್ ತರಿಸಿ ನಿನಗೆ ಹೇಳೋದು ಏನು ಜಿಗಜಿನವ್ರು ತರ್ಲಿಏನು ಬೇವರಿಗೆ ಅವ್ರು ತರ್ಸಲಿ ಏನೆಟ್ ಮೆಟ್ಟು ಎಲ್ಲ ತರಿಸಲಿ ಯಾರಿಗೆ ತರ್ಸಬ್ರಪ್ಪ ಹ್ಮ್ ಇಲ್ಲ ಅಲ್ಲಿ ಯಾವ ದೇವಿನೂ ಇಲ್ಲ ಮಣ್ಣೂರು ಎಲ್ಲ ಹೋದಾಳು ಒಂದು ಸ್ಥಾನ ಕೊಟ್ಟಿದ್ದು ನಾವಿಲ್ಲ ನಂಗೆಲ್ಲ ಹೌದಪ್ಪ ನಾವು ಒಪ್ಪಗೋತೀವಿ ಹೌದು ಇನ್ನ ಕಲ್ಲೂರ ಕಡಿಮಠ ಕಲ್ಲೂರು ಕಡಿಮಟನೇ ಯಾಕಾಯ್ತು ಹೌದು ಹೌದು ಕಲ್ಲೂರು ಕಡಿಮಟಾನೇ ಯಾಕಾಯ್ತು ಇಂಥದು ಕೇಳ್ರಿ ಹೇಳ್ತೀನಿ ಇಲ್ಲ ಅದು ಕೇಳ್ರಪ್ಪ ನನಗೆ ಎಷ್ಟು ನಿಲ್ಲುತ್ತದ ಭಗವಂತ ಎಷ್ಟು ಬುದ್ಧಿ ಕೊಟ್ಟನ ಸಾತಲ್ಗ ಅವ ಹಿರಿಯರ ಕೃಪಾಶೀರ್ವಾದ ನಮ್ಮ ತಲೆ ಮೇಲೆ ಇತ್ತಂದ್ರ ಈ ತಲೆ ಮ್ಯಾಲ ಎಷ್ಟು ಐತಲ್ಲ ಹೌದು ನನ್ನಲ್ಲಿ ಎಷ್ಟು ಬುದ್ಧಿ ಅದ ಅಟ್ಟಿ ಹೇಳ್ತೀನಿ ಹೌದ್ರಿಪ್ಪಾ ಕಲ್ಲೂರು ಕಡಿಮಟನೇ ಯಾಕಾಯ್ತು ಯಾಕೆ ಆಯ್ತು ರೀಪ್ಪಾ ಮೂರರ ಗುಡ್ಡದ ಮೇಲೆ ನೂರಾರು ಒಂದು ಧರ್ಮರ್ಗಿ ಆ ಅಮೋಘ ಸಿದ್ದಪ್ಪ ಭಿನ್ನ ಹೇಳಿದ್ದ ಊಟಕ್ಕ ಊಟಕ್ಕೆ ಹೇಳಿದ ಹೌದಾ ಹೌದಾ ಊಟಕ್ಕೆ ಹೇಳಿದ್ರು ನೂರ ಒಂದು ಮಂದಿ ಧರ್ಮರು ಎಲ್ಲಾರು ಬಂದು ಕೂತ್ರು ಅದರ ಒಳಗ ಇವ ಬಟ್ಟಲ ಒಡೆಯನೋ ಬಂದು ಕೂತ ಹೌದು ಹೌದು ಬಟ್ಟಲು ಒಡೆಯನೋ ಬಂದು ಕೂತ್ತ ಯಾರು ಕಲ್ಲೂರ ಒಡೆಯ ಬಂದು ಕೂತ ಇವನ ಆಕಾರಿ ಹಂತ ಇತ್ತಪ್ಪ ಒಂದ್ ತರ ಹುಚ್ಚರ ತರ ಇದ್ದ ಹೌದು ಹೌದು ಜೊಲ್ಲ ಸುಂಬಳ ಸೋರ್ತಿತ್ತು ಬಾಯನ್ ಜೊಲ್ ಸೋರ್ತಿತ್ತು ಸುಂಬಳ ಸೋರ್ತಿತ್ತು ಮೈ ಮ್ಯಾಗ ಹರಕ ಬಟ್ಟಿ ಹೌದು ಹೊಲಸ ಇಂತ ಹೊಲ ರೂಪುವ ನಿತ್ತವನ ಮಲ್ಲಿ ಅಂತ ಹುಚ್ಚ ಸಾವಿರದ ಒಂದು ಮಂದಿ ಧರ್ಮರೊಳಗ ಅವನು ಕೂಡ ಊಟ ಕೂತ ಊಟಕ್ಕೂ ಕೂತ ಇವನ ಆಕಾರ ವಿಕಾರ ನೋಡಿ ನಾಯ್ ಹೇಳ ನೆರಮಾಳಿಸಿದ್ದು ಗೊತ್ತದ ಹೌದಪ್ಪ ಊಟಕ್ಕೆ ಕೂತಂತ ಸಮಯದ ಕೆಟ್ಟ ಹುಚ್ಚವ ಕೆಟ್ಟ ಬುದ್ಧಿ ಕೇಳ ಇದಕ್ಕೆ ಜ್ವಲ ಸೋರ್ತದ ಸೋರ್ತದ ಸಿಟ್ಟ ಬಟ್ಟೆ ಏರಿ ಏನು ಮಾಡ್ತಾರೆ ಬಾ ಇಬ್ಬರು ಕೂಡಿ ಮುಂದಿಟ್ಟಂತ ಅನ್ನದ ತಾಟ ಕಸುವನ್ ಕಿಶಿಂದ ಎಬ್ಬಿಸಿ ಕಳಿಸ್ತಾರೆ ಹೌದು ಹೌದು ಉಣ್ಣೋ ಅಂತಾಗಲ್ಲ ಎಬ್ಬಿಸಿ ಕಳಸ್ತಾರೆ ಯಾರಿಗೀ ಬಟ್ಟವ ಭಟ್ಟಲು ಹೊಡಿಯೋದು ಹೌದು ಹೌದು ಅವಾಗ ಬಟ್ಟೆ ನೋಡಿ ಆಕೋತ ಹೋಗಿ ಸಿದ್ಧಪುಡ ಭಾಳ ಹಿಡಿತಾನೆ ಅಪ್ಪಾ ಒಂದು ಮಾಡಿ ಧರ್ಮರಿ ಊಟಕ್ಕೆ ಬಾತ್ ಹೇಳಿ ಅವ್ರೊಳಗೆ ನಾನು ಶಾಮಿಲಿದೀನೋ ಭಗವಂತ ಹೌದು ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾ ಬಂದು ಊಟ ಕು ಕೂತ್ರ ಅನ್ನದ ತಾಟಕನ್ನು ಕಳಿಸೋ ಭಗವಂತ ಹೇಳಿ ಅಮೋಘ ಸಿದ್ದಪ್ಪನ ಪಾದದ ಮ್ಯಾಗ ಬಿದ್ದು ಒಳ್ಳೆಳ ಕತ್ತ ಕಲ್ಲುರು ಅಡಿಯ ಹೌದ ಅವಾಗ ತ್ರಿಕಾಲಿ ಅಮೋಘ ಸಿದ್ದಪ್ಪ ಹೇಳ್ತಾನೆ ಏನ್ ಹೇಳ್ತಾನಪ್ಪ ಚಿಂತೆ ಮಾಡುವಿನ ಅವಮಾನ ಮಾಡ್ಯಾರಪ್ಪ ಅಂದ್ರೆ ಎಲ್ಲಾರು ನಿನ್ನ ಮೇಲೆ ಬಂದು ತಿಳ್ಕೊಂಡು ಬಾಯಿ ತಡಿ ನಾಲ್ಗಿ ಹೊರಗೆ ತೆಗಿಯ ತಂದಾಗ ಹೋಗೋ ಬಟ್ಟು ಒಡ ತನ್ನ ಬಾಯಿ ತೆಗೆದು ನಾಲ್ಗಿ ಹೊರಗೆ ಚಾಚದಾಗ ಹೌದ ಅದೇ ಭಂಡಾರು ಹೋಗಿ ಬೆತ್ತಲೆ ಬರೆದ್ ಬಿಟ್ಟ ಹೇಳ್ತಾನಪ್ಪ ಮೂರು ನುಡಿ ಹೌದು ಮೂರು ನುಡಿ ನಿನ್ನ ಬಾಯ ಬೆಕ್ಕಾದಿ ಹೇಳಿ ಸತ್ಯ ಮಾಡಿ ತೋರಿಸ್ತೀನಿ ಮೋಕ್ಷನ್ ಮತ ಮಾನ್ಯದೊಳಗೆ ನುಡಿ ಮಾಡುವ ಹಕ್ಕು ಯಾರ್ಯಾರಿಗೆ ಇಲ್ಲ ಒಬ್ಬಂಗ್ಯದ ಕೆಳನಾಡಕ್ಕೆ ಹೋಗಿ ನೀ ಜಾಗ ಮಾಡು ಕಲ್ಲೂರ್ಗೆ ಹೋಗಿ ನಿಂದೇ ಕಡಿಮಠ ಆಗಲಂತೇಳಿ ಹೇಳಿ ಮುಗಿಸಿದ್ದಪ್ಪ ಕಲ್ಲೂರು ಒಡೆಯ ಕೊಟ್ಟಂಥ ಪ್ರಕಾರ ಕಲ್ಲೂರು ಮಠಕ್ಕೆ ಬಂದು ಸ್ಥಾಪನೆ ನನ್ನ ಮಾಡದೊಳಗೆ ಕಲ್ಲೂರ್ ಕಡಿಮಠ ಹೇಳಿ ಮಾತು ಕೊಟ್ಟ ಹೌದು ಬರೋ ಬರೀ ರೀ ಹ ಇದು ನೀವು ಕೇಳಿದಂಥದ್ದು ನನಗೆ ಎಷ್ಟು ಬುದ್ಧಿ ಕೊಟ್ಟನ ಭಗವಂತ ಅಟ್ಟು ಹೌದಪ್ಪ ಮತ್ತೆ ಇದು ಅಂದಿ ಅಂದ್ರೆ ಹೊಡಿ ನಿನ್ನ ಮನಸ್ಸಿಗೆ ಬಂದಿದ್ದು ಹಾ ಹಾ ಕಲ್ಲೂರು ಮಟ್ಟದ ಇನ್ನು ನಿಮ್ಮ ಕಡೆ ಬಂದು ನಾ ಹಂಗಂದಿಲ್ಲ ಇಲ್ಲಿ ಬರೀ ಇಲ್ಲಿ ಎಲ್ಲಿ ಬರ್ರಿ ಅವ್ರಿಗೆ ಹಂಗಂದಿಲ್ಲ ನಾನು ನೀವು ಸರಿಯಾಗಿ ಮಾತಾಡ್ರಿ ಗುರುವೀಗಿ ಶಿಷ್ಯರೇನ ಅಕ್ಕರ್ ಒಬ್ಬ ಗುರುವಿಗೆ ಹಾ ನೀವು ಸರಿಯಾಗಿ ಮಾತಾಡಲ್ಲ

ಹಾ ಆ ಅವ ಮಾಯ ಲಖತನೆ ನಾ ಆ ಸಿಡ ಹೇಳಕತನು ಅಂದ್ರೆ ಏನು ನಿನ್ನ ಅರ್ಥ ಮಾತಿನ ಅರ್ಥ ನೀನು ಅಮ್ಮ ಅಮ್ಮ ಹೋಗಿ ಅದು ಕೊಟ್ಟಿದ್ದು ಅದು ಕೇಳಿ ನಿನಗಾ ಕಲ್ಲೂರು ಕಡಿ ಮಟ್ಟ ಅಂದಿರಿ ಮತ್ತೆ ಅದನ್ನ ಕೇಳಲ್ಲ ನೀ ಅದೊಂದು ನೀ ಶಾಣೆನೋ ಅದಿನೋ ಹೇಂಗ್ ಹೋಯ್ ಮಮ್ಮ ಸಾತನಗಾ ಮರ್ಯಾದೆ ಕಾದಿ ನೀ ಮರ್ಯಾದೆ ಕಾದಿ ಬಂದು ಸಾತನ ಅದನ್ನ ಕೇಳಲ್ಲ ಕಲ್ಲೂರು ಕಿತ್ತಾಗಿ ಮಟ ಇಲ್ಲ ಅಂತ ಕೇಳලා ಹೇಳ್ತೀನಿ ಸಮನೆ ಹೇಳು ಅದನ್ನ ಕೇಳಲ್ಲ ಹೇಳ್ತೀನಿ

లెక్క ఏరి బంది అవుతాను నిన్న బాయి బంద మాట్ అదు ఏన్ అరే తురే మాట్లాడతీ బుమ్ సుమ హాడది ఏమదు నైతారా ಏ ನಾ ಯಾರು ಗೌರಿ ಮಾಡ್ಲಿ ಯಾರ ನಿಮ್ಮೂರಿ ನಿಮ್ಗೆ ಸಂಬಂಧ ನಮ್ಮೂರು ನಮ್ಮ ಸಂಬಂಧ ಅಲ್ಲ ನಿಮ್ಮೂರ ಹಾಡುತ್ತೇವಲ್ಲ ಬ ನೀವೇ ಕಟ್ಸಿಟ್ಟು ಬರ್ತೇವ್ರಿ ನಮ್ಗ ಮಾತಾಡೋಣ ಮಾ ಅಡ್ಡಾಶಿ ಬರ್ತೀವಿ

ಅಭಿಮಾನಿಕ್ ಬಿದ್ರೆ ನಮಗೂ ಅಭಿಮಾನಿ ಆಗ್ರಿ ನಿಮಗೂ ಅವ್ರಿಗೆ ಆಗ್ರಿ ನೀವು ನ್ಯಾಯ ಮಾಡಿಲ್ಲ ತೂಕ ಮಾಡಿಲ್ಲ ನಿಮ್ದು ಚಳಗ್ ಬಂದೆ ನೀವ್ಯಾಕೆ ನಿಮ್ಗೆ ಶುಟ್ಟಿ ಬರದ್ರೆ ಏನ್ ನಿಮ್ಮ ಊರಾಗ ನಾವು ಸಿರಿಯಾದ್ರೆ t